ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ, ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ಪ್ರತಿಯೊಬ್ಬ ಮನುಷ್ಯನಿಗೂ ಗ್ರಹಚಾರ ಅಂತಕ್ಕಂಥದ್ದಿದೆ. ಈ ಗ್ರಹಚಾರಕ್ಕೆ ಅನುಗುಣವಾಗಿ ಅವರವರ ಜೀವನಗಳು ಅಂತಕ್ಕಂಥದ್ದು ನಡೆಯುತ್ತೆ. ಅದಕ್ಕೆ ಹೇಳುವುದು, ನಮ್ಮ ಭವಿಷ್ಯದ ಉತ್ತರದಲ್ಲಿ ಪ್ರತಿ ಬಾರಿ ಕೂಡ ನಾನು ಹೇಳ್ತಾ ಇರ್ತೇನೆ, ಗ್ರಹಚಾರ ಯಾರ ತಾತನ ಮನೆಯ ಗಂಟಲ್ಲ. ಗ್ರಹಚಾರ ಹೇಳ್ದಾಗೆ ನಾವು ಕೇಳಬೇಕು. ಗ್ರಹಚಾರದಲ್ಲಿ ಒಳ್ಳೆಯ ಫಲಗಳು ಬಂದಾಗ ಸುಖ ಸಂತೋಷ ಅಂತಕ್ಕಂಥದ್ದು ಅಧಿಕವಾಗತ್ತೆ ಮನುಷ್ಯನಿಗೆ. ಅದೇ ಗ್ರಹಚಾರದಲ್ಲಿ ಅಶುಭ ಫಲಗಳು ಅಂತಕ್ಕಂಥದ್ದು ಬಂದಾಗ ಕಷ್ಟಗಳು, ಕಾರ್ಪಣ್ಯಗಳು, ನೋವುಗಳು, ದುಃಖಗಳು ಇವೆಲ್ಲವೂ ಕೂಡ ಅಧಿಕವಾಗತ್ತೆ. ಆಗ ಮನಸ್ಸಿಗೆ ಸಂಕಟಗಳನ್ನ ಮಾಡ್ಕೋತೀರ. ಅದಕ್ಕೆ ಹೇಳುವುದು, ಗ್ರಹಚಾರ ಅಂತಕ್ಕಂಥದ್ದಿದೆಯಲ್ಲ, ಆ ಭಗವದಾಜ್ಞೆಯ ಅವನ ಆಜ್ಞೆಯಂತೆ ಗ್ರಹಚಾರ ಅಂತಕ್ಕಂಥದ್ದು ನಡೆಯುತ್ತೆ. ಆ ಗ್ರಹಚಾರಕ್ಕೆ ಅನುಗುಣವಾಗಿ ನಮ್ಮ ನಿಮ್ಮೆಲ್ಲರ ಜೀವನ ಅಂತಕ್ಕಂಥದ್ದು ನಡೆಯುತ್ತೆ. ಇದು ಸತ್ಯವಾಗಿರ್ತಕ್ಕಂಥ ಒಂದು ಮಾತು. ಹಾಗೆ ಈ ಜುಲೈ ತಿಂಗಳಲ್ಲಿ ದ್ವಾದಶ ರಾಶಿ, 12 ರಾಶಿಗಳ ಫಲಾಫಲಗಳನ್ನ ನಾವು ನೋಡೋಣ. ಇನ್ನು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ನೀವು ಈ ಮಾಸ ಬಹಳಷ್ಟು ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ನೀವಾಡುವ ಮಾತು ಅನರ್ಥಗಳಾಗ್ತಕ್ಕಂಥದ್ದು, ಶತ್ರು ಪ್ರಬಲವನ್ನ ಹೆಚ್ಚಿಸ್ತಕ್ಕಂಥ ಒಂದು ಮಾಸವಾಗತ್ತೆ. ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ. ನಿಮ್ಗೇನ್ರಿ ಕಮ್ಮಿ? ನಿಮ್ಮ ಜೀವನದಲ್ಲಿ ಏನು ಹಿಂದೆ ಹೇಗಿದ್ರಿ, ಇವಾಗ ಹೇಗಿದ್ದೀರಾ, ನಿಮಗೆಲ್ಲವೂ ಕೂಡ ಲಭ್ಯ ಆಗ್ತಾ ಇದೆ ಅನ್ನೋ ದೃಷ್ಟಿ ದೋಷ, ಶತ್ರು ಬಾಧೆ ಅಂತಕ್ಕಂಥದ್ದು ಅಧಿಕವಾಗತ್ತೆ. ಅದಕ್ಕೆ ಹೇಳ್ತಾರೆ ದೊಡ್ಡವರು, ಗ್ರಾಮೀಣ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ದೃಷ್ಟಿ ದೋಷಕ್ಕೆ ಕಲ್ಲು ಕೂಡ ಸಿಡಿಯುತ್ತೆ ಅಂತ ಹೇಳ್ತಾರೆ. ಹೌದಲ್ವಾ? ಆ ಕಲ್ಲು ಕೂಡ ಸಿಡಿಯುತ್ತೆ ಅಂತ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕಲ್ಲು ಎಷ್ಟು ಗಟ್ಟಿಯಾಗಿರುತ್ತೆ. ಹಾಗೆ ಈ ದೃಷ್ಟಿ ದೋಷ ಅಂತಕ್ಕಂಥದ್ದು ಬರುತ್ತೆ. ಅದಕ್ಕೋಸ್ಕರನೇ ನೀವು ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆದಷ್ಟು ಗೋಪ್ಯವಾಗಿ ಎಲೆ ಮರೆ ಕಾಯಿನ ರೀತಿ ಈ ಮಾಸವನ್ನ ಕಳೀತಕ್ಕಂಥ ಕೆಲಸವನ್ನ ಮಾಡಿ. ಇದು ಒಂದು ಭಾಗವಾದರೆ, ಇನ್ನೊಂದು ಭಾಗ ಶಾರೀರದಲ್ಲಿ ಬಹಳಷ್ಟು ತೊಂದರೆ, ರಕ್ತ ಸಂಚಲನೆ ಅಂತಕ್ಕಂಥದ್ದು ಸರಿಯಾಗಿ ಆಗದೇ ಇರಬಹುದು, ನರಗಳ ದೌರ್ಬಲ್ಯ ಅಂತಕ್ಕಂಥದ್ದು ಬರಬಹುದು, ಅಥವಾ ಯಾವುದೋ ಹಳೆಯ ನೋವಿಗೆ ಆಪರೇಷನ್ ಮಾಡಿಸ್ಕೊಳ್ತಕ್ಕಂತ ಕೆಲಸ ಇರಬಹುದು. ಏನ್ ಗುರುಗಳೇ, ಆಪರೇಷನ್ ಮಾಡಿಸ್ಕೋಬಹುದಾ ನಾವು ಈ ಮಾಸದಲ್ಲಿ? ಖಂಡಿತ ಬೇಡ. ಇದ್ದರೆ ಮುಂದೂಡ್ತಕ್ಕಂತ ಕೆಲಸವನ್ನ ಮಾಡಿ. ಯಾಕೆಂದ್ರೆ ಗ್ರೀಷ್ಮ ಋತುವಿನಲ್ಲಿ ನೀವು ವೃಶ್ಚಿಕ ರಾಶಿಯವರು ಆಪರೇಷನ್ ಶಸ್ತ್ರಚಿಕಿತ್ಸೆಯನ್ನ ನೀವು ಮಾಡಿಸ್ಕೊಂಡ್ರೆ ಅದರಿಂದ ರೋಗ ರುಜಿನಗಳು ಅಧಿಕವಾಗತ್ತೆ ಅಂತ ಹೇಳುತ್ತೆ ವೃಶ್ಚಿಕ ರಾಶಿಯ ಫಲ. ಹಾಗಾದ್ರೆ ನಾವು ಮುಂದೆ ಯಾವಾಗ ಮಾಡ್ಕೋಬೇಕು? ಮುಂದಿನ ಮಾಸ ಶ್ರಾವಣ, ಭಾದ್ರಪದ, ಆಶ್ವೀಜದಲ್ಲಿ ಮಾಡಿಸ್ಕೊಳ್ತಕ್ಕಂತ ಕೆಲಸವನ್ನ ಮಾಡಿ. ಆದರೆ ಈ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದ ಕಡೆ ಗಮನವನ್ನ ಹರಿಸ್ತಕ್ಕಂತ ಕೆಲಸವನ್ನ ಮಾಡಿ. ಉದಾಸೀನತೆಯನ್ನ ಮಾಡ್ತೀರಾ ಈ ಮಾಸದಲ್ಲಿ. ಸಕಾಲಕ್ಕೆ ಆಹಾರವನ್ನ ಸ್ವೀಕರಿಸಲ್ಲ, ಸಕಾಲಕ್ಕೆ ನಿದ್ರೆಯನ್ನ ಮಾಡಲ್ಲ, ಯಾವಾಗ್ಲೋ ಟಿವಿ ನೋಡೋದು, ಯಾವಾಗ್ಲೋ ಮೊಬೈಲ್ ಹಿಡ್ಕೊಳ್ಳೋದು, ಯಾವಾಗ್ಲೋ ನಿದ್ದೆ ಮಾಡೋದು, ಯಾವಾಗ್ಲೋ ಒಂದು ಟೈಮ್ ತಿಂತಕ್ಕಂತ ಕೆಲಸವನ್ನ ಮಾಡ್ತೀರಾ. ಆರೋಗ್ಯದ ಕಡೆ ಗಮನವನ್ನ ಹರಿಸ್ತಕ್ಕಂತ ಕೆಲಸವನ್ನ ಮಾಡಿ. ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯನ ಆಲಯಕ್ಕೆ ಹೋಗ್ತಕ್ಕಂಥದ್ದು, ದಂಡಪಾಣಿ ಅಂತ ನಾವು ಕರಿತೇವೆ. ಆ ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಹೋಗಿ ಕೆಂಪು ಹೂಗಳು, ಆ ಕೆಂಪು ಹೂಗಳಿಂದ ನಿಮ್ಮ ಹೆಸರಿನಲ್ಲಿ ಅರ್ಚನೆಯನ್ನ ಮಾಡಿ ಸೇನಾಧಿಪತಿಯಾಗಿರ್ತಕ್ಕಂಥ ಆ ಸುಬ್ರಹ್ಮಣ್ಯನನ್ನ ಪ್ರಾರ್ಥನೆಯನ್ನ ಮಾಡಿ. ಆಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿಮಗೆ ಸ್ವಲ್ಪ ಕಮ್ಮಿಯ ಮಟ್ಟದಲ್ಲಿ ಬರುತ್ತೆ.